Hi friends, welcome to our channel. Friends ಎಲ್ಲ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಇದು ಡಿಸೆಂಬರ್ 31 ಗಂಟೆ ಸುಮಾರು 8:30 ಆಗಿದೆ. ಸೊ 2020ನೇ ಇಸ್ವಿಯ ಕೊನೆಯ ಸಣ್ಣ ವಿಡಿಯೋ ಕ್ಲಿಪ್ ಇದು ಅಂತಲೇ ಹೇಳ್ಬೋದು. ನಾನು, ಹೇಮ, ತನು ಮೂರು ಜನನೂ MG ರೋಡಿಗೆ ಬಂದಿದ್ವಿ. ಸಣ್ಣ ಪುಟ್ಟ ಶಾಪಿಂಗ್ ಕೂಡ ಮಾಡಿದ್ವಿ. ಹಾಗೆಯೇ ಹೋಟೆಲ್ ಕೂಡ ಹೋಗಿದ್ವಿ. ಮಯೂರ ಹೋಟೆಲ್ ಇದೆ ನೋಡಿ MG ರೋಡಲ್ಲಿ, ಅದಕ್ಕೆ ಹೋಗಿ ದೋಸೆ ತಿಂದ್ಕೊಂಡು ಹಾಗೆ ಮಶ್ರೂಮ್ ಮಂಚೂರಿ ತಿಂದ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು.
Hi friends, hello, hi madam.
Hi.
Hi friends, welcome to our channel. So friends, ಗಂಟೆ ಸುಮಾರು 11:57 ಆಯಿತು. ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಈಗ ಕೇಕ್ ಕೂಡ ರೆಡಿ ಇದೆ. ಸೊ ಕೇಕನ್ನ ಟಿಪಾಯ್ ಮೇಲೆ ಇಟ್ಬಿಟ್ಟು ರೆಡಿ ಮಾಡ್ತೀವಿ. ಪುಟಾಣಿ ಕೇಕ್ ತೊಗೊಂಬಂದಿದ್ದೀವಿ. ನಾನು ಈ ಸಲ ಕೇಕ್ ಮಾಡಿಲ್ಲ. ಇವತ್ತೇನೋ ನನಗೆ ಮಾಡೋ ಮೂಡಿರಲಿಲ್ಲ, ಹಂಗಾಗಿ ನಾನು ಕೇಕ್ ಮಾಡಲಿಲ್ಲ. ಸೊ ಮುಂದೆ ನಾನು ಕೇಕ್ ರೆಸಿಪಿ ತೋರಿಸ್ತೀನಿ. ಸಾರಿ, ಯಾರು ಬೇಜಾರು ಮಾಡ್ಕೊಬೇಡಿ. ಕೇಕ್ ಕೂಡ ಕಟ್ ಮಾಡ್ತೀವಿ. ಸಾಧ್ಯ ಆದರೆ ಇವಾಗ ಲೈವ್ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಮೋಸ್ಟ್ಲಿ ಯಾರೇ ಇದ್ದಿರ್ತಾರೋ ಯಾರು ಬಿಟ್ಟಿರ್ತಾರೋ ನನಗಂತೂ ಗೊತ್ತಿಲ್ಲ. ಯಾರೆಲ್ಲ ಲೈವಲ್ಲಿ ಇರ್ತಾರೋ ಅವ್ರಿಗೆಲ್ಲ ವಿಶ್ ಮಾಡ್ತೀನಿ ಅಂತ ಪ್ಲಾನಿಂಗ್ ಇದೆ. ಸೊ ಈಗ ಲೈವ್ ಕೂಡ ಹೋಗ್ತೀನಿ, ಹಾಗೆ ಕೇಕ್ ಕೂಡ ರೆಡಿ ಮಾಡಿದ್ದೀನಿ. ಸೊ ಲೈವ್ ಏನಾದರೂ ಕನೆಕ್ಟ್ ಆಗಲಿಲ್ಲ ಅಂದರೆ ಹಾಗೆಯೇ ಕೇಕ್ ಕಟ್ ಮಾಡಿ ವೀಡಿಯೋ ಮಾಡ್ತೀನಿ. ಸೊ TV ಕೂಡ ನೋಡ್ತಾ ಇದ್ದೀವಿ ನಾವು ಆರಾಮ್ಸೆ. ನೋಡಿ, 56, ಸಾರಿ 57 ಅಲ್ಲ, 57. TV ಕೂಡ ನೋಡ್ತಾ ಇದ್ದೀವಿ. 57 ಆಯಿತು. ಸೊ ಲೈವ್ ಕೂಡ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾರೆಲ್ಲ ಇದ್ದಾರೆ ಲೈವಲ್ಲಿ ಅಂತ. ಫ್ರೆಂಡ್ಸ್, ಲೈವಲ್ಲಂತೂ ಕೇಕ್ ಕಟ್ ಮಾಡಿದೆ. ನನ್ನ ಹಸ್ಬೆಂಡನ್ನ ಎಲ್ಲರೂ ಕೇಳಿದ್ರಿ. ಇಲ್ಲಿ ನೋಡಿ ನೋಡಿ, ವಿಶ್ ಮಾಡಿ ಎಲ್ರಿಗೂ. ಹ್ಯಾಪಿ ನ್ಯೂ ಇಯರ್ ಹೇಳು.
Happy New Year.
Wish you happy new year Murali.
Papa, happy new year.
So friends ನೋಡಿ, ನನ್ನ ಹಸ್ಬೆಂಡ್ಗೆ ಫುಲ್ಲು ನಿದ್ದೆ ಬಂದುಬಿಟ್ಟಿದೆ. ನನ್ನ ಹಸ್ಬೆಂಡು ಇವತ್ತು ಬೆಳಗ್ಗೆ ಅಂದರೆ ಬೆಳಗ್ಗೆ ಬೇಗ ಎದ್ಬಿಟ್ಟು ಡ್ಯೂಟಿ ಹೋಗಿದ್ರು. 5:30ಗೆಲ್ಲ ಎದ್ದಿದ್ರು, 7ಗೆಲ್ಲ ರೆಡಿಯಾಗಿ ಡ್ಯೂಟಿ ಹೋದರು. ಹಾಗಾಗಿ ಸುಸ್ತಾಗ್ಬಿಟ್ಟು ಬಂದು ಮಲಗಿದ್ರು. ನಾನು ನಿದ್ದೆ ಕೆಡ್ಸೋದು ಬೇಡ ಪಾಪ, ಎಬ್ಬರ್ಸೋದು ಬೇಡ ಅಂತ ಮಲ್ಕೊಳ್ಳಿ ಅಂತ ಬಿಟ್ಬಿಟ್ಟೆ. ಓಕೆ, ನಾವು ಮಾಮೂಲಿ ಕೇಕ್ನೇ ತೊಗೊಂಬಂದ್ವಿ. ಕೇಕ್ ಕೂಡ ಮಾಡಲಿಲ್ಲ ಈ ಸಲ. ನಾನು ಲಾಸ್ಟ್ ಇಯರ್ ಕೇಕ್ ಮಾಡಿದ್ದೆ, ಈ ವರ್ಷ ಕೇಕ್ ಮಾಡಿಲ್ಲ. ಸೊ ಕೇಕ್ ಹೇಗಿದೆ? ಪುಟಾಣಿ ಕೇಕು, ಜಾಸ್ತಿ ತಂದಿಲ್ಲ, ತಂದರೆ ತಿನ್ನಲ್ಲ ಯಾರು, ವೇಸ್ಟ್ ಆಗುತ್ತೆ. ಹಂಗಾಗಿ ಇಲ್ಲಿ ಅಕ್ಕಪಕ್ಕನೂ ನನಗೆ ಇನ್ನೂ ಅಷ್ಟೊಂದು ಫ್ರೆಂಡ್ಸ್ ಎಲ್ಲ ಇಲ್ಲ ತಾನು. ಮತ್ತೆ ಪಾಪ ಮಲಗಿಬಿಟ್ಟಿದ್ದಾರೆ. ಬೆಳಗ್ಗೆ ಕೊಡ್ತೀನಿ ಕೇಕ್ನ. ಗಂಟೆ ಸುಮಾರು ಎಷ್ಟಾಯಿತು? 1 ಗಂಟೆ ಆಗ್ತಾ ಬಂತ.
Oh my God, 12:36.
12:36 ಆಯಿತು. ತುಂಬಾ ಖುಷಿ ಆಯಿತು ಫ್ರೆಂಡ್ಸ್, ನಾನು ಲೈವಲ್ಲಿ ಮಾತಾಡಿದ್ದು ಸಖತ್ ಖುಷಿ ಆಗ್ಬಿಡ್ತು ನನಗೆ ಇವತ್ತು. ಲೈವ್ ಬಂದಿದ್ದು 12 ಗಂಟೆಗೆ ಲೈವ್ ಬಂದಿದ್ದೆ. ಮಲ್ಲಿಕಾರ್ಜುನ್ HN ಅವರು, ಅಕ್ಕ ನೀವು ಯಾವತ್ತು ಲೈವ್ ಬರ್ತೀರಾ, ಯಾವತ್ತು ಲೈವ್ ಬರ್ತೀರಾ ಹೇಳಿ ಅಂದರು. ನಾನು ಹೊಸ ವರ್ಷಕ್ಕೆ ಲೈವ್ ಬರ್ತೀನಿ ಅಂತ ಅವ್ರಿಗೆ ಹೇಳಿದೆ. ಕರೆಕ್ಟಾಗಿ ನಾನು 12 ಗಂಟೆಗೆ ಲೈವ್ ಬಂದೆ. ಕೇಕ್ ಕಟ್ ಮಾಡಿ ಲೈವಲ್ಲೇ ಎಲ್ರಿಗೂ ಕೂಡ ವಿಶ್ ಮಾಡಿದೆ. ಎಲ್ಲರೂ ನನಗೆ ವಿಶ್ ಮಾಡಿದ್ರು. ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ವ್ಲಾಗ್ನ ಮಾರ್ನಿಂಗ್ ತನಕ ಕಂಟಿನ್ಯೂ ಮಾಡ್ತೀನಿ. ವ್ಲಾಗ್ನ ಎಂಡ್ ತನಕ ನೋಡಿ. ಇವಾಗ ಶುರು ಮಾಡಿದ್ದೀನಿ 12 ಗಂಟೆ ಮೇಲೆ. ಕೇಕ್ ಸಖತ್ ಚೆನ್ನಾಗಿದೆ.
ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ.
ಅದು ನಗ್ತಾನೂ ಹೇಳಲ್ಲ ನೋಡಿ,
ನನಗೆ ಯಾಕೆ ಹಿಂಸೆ ಕೊಡ್ತೀಯ ನನಗೆ?
ನಗ್ತಾನೂ ಹೇಳಲ್ಲ. ಹೊಸ ವರ್ಷ
ನಂಗೆ ಹಂಗೆಲ್ಲ ಬರಲ್ಲ ಕಣೆ ಬಾ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ ಸಹ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇನ್ನೂ ರೆಡಿಯಾಗಿಲ್ಲ, ಸ್ನಾನ ಮಾಡಬೇಕು. ಗಂಟೆ ಸುಮಾರು 8 ಗಂಟೆ ಆಯಿತು. ಸೊ ಸ್ನಾನ ಮಾಡಿಕೊಂಡು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ವ್ಲಾಗ್ನ ಎಂಡ್ ತನಕ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.
ಫ್ರೆಂಡ್ಸ್, ಸ್ನಾನ ಅಂತೂ ಮುಗೀತು. ಸ್ನಾನ ಮಾಡಿ ನಾನು ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಈ ಡ್ರೆಸ್ನ ನೀವು ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆಂಟಿ ಮಗಳು ಮದುವೆಯಲ್ಲಿ ತೊಗೊಂಡಿದ್ದೆ ನಾನಿದು. 450 ಟಾಪು ನನಗೆ ತುಂಬಾ ಇಷ್ಟ ಆಯಿತು. ತನು ಸೆಲೆಕ್ಷನು, ತನು ಇದೇ ತೊಗೊಳ್ಳಿ ಅಂತಂದ್ಲು, ಹಾಗಾಗಿ ತೊಗೊಂಡೆ. ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಹಾಗೆ ತನು ನೋಡಿ ಈ ಡ್ರೆಸ್ ಹಾಕ್ಕೊಂಡಿದ್ದಾಳೆ. ತನುಗೂ ನಾನೇನು ನ್ಯೂ ಇಯರ್ಗೆ ಹೊಸ ಡ್ರೆಸ್ ತೆಗೆದಿಲ್ಲ, ಸಂಕ್ರಾಂತಿಗೆ ತೆಗಿಬೇಕು. ಹಾಗೆ ನೋಡಿ ತನು ರೆಡಿ ಆಗ್ತಾ ಇದ್ದಾಳೆ. ಹಾಗೆ ನನ್ನ ಹಸ್ಬೆಂಡ್ ನೋಡಿ ರೆಡಿಯಾಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಸೊ ಅಷ್ಟೆಲ್ಲ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು, ಕ್ಲೀನಿಂಗ್ಸ್ ಎಲ್ಲ ಮುಗಿಸ್ಕೊಂಡು ಈಗ ದೇವ್ರ ಪೂಜೆ ಸಾಮಾನು ಏನಿದೆ ಅದನ್ನೆಲ್ಲ ವಾಶ್ ಮಾಡ್ತಾಯಿದ್ದೀನಿ. ಸೊ ಪೂಜೆ ಸಾಮಾನೆಲ್ಲ ವಾಶ್ ಮಾಡಿ ಸುಮಾರು ಈಗ ಗಂಟೆ 9:45 10 ಗಂಟೆನೇ ಆಗ್ತಾ ಬಂದಿತ್ತು. ನಾನು ಪೂಜೆ ಥಿಂಗ್ಸ್ ಎಲ್ಲ ವಾಶ್ ಮಾಡಿ ಎಲ್ಲದನ್ನು ಕೂಡ ಈಗ ಜೋಡಿಸ್ತಾ ಇದ್ದೀನಿ.
ಸೊ ಮಣೆ ಮೇಲೆ ನಾನು ಕಳಸನ ಇಡ್ತಾಯಿದ್ದೀನಿ. ಈ ಮಣೆ ಪೂಜೆಗೆ ಅಂತಲೇ ನಾನು ತೊಗೊಂಡಿದ್ದು. ನೀವು ನನ್ನ ಲಕ್ಷ್ಮೀ ಪೂಜೆ ವಿಡಿಯೋಗಳಲ್ಲೆಲ್ಲ ನೋಡಿರ್ಬೋದು. ಸೊ ಕೆಳಗೊಂದು ನಾನು ಅಷ್ಟದಳ ಪದ್ಮ ರಂಗೋಲಿ ಏನು ಬರುತ್ತೆ ಅದು, ಹಾಗೆ ಮೇಲೆ ಮಣೆ ಮೇಲೂ ಕೂಡ ಅರಿಶಿಣದಲ್ಲಿ ಅಷ್ಟದಳ ಪದ್ಮ ರಂಗೋಲಿನ ಬಿಡಿಸ್ತೀನಿ. ಹಾಗೆಯೇ ಗೆಜ್ಜೆ ವಸ್ತ್ರ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಸೊ ಹೂವು ಎಲ್ಲ ಮುಡಿಸ್ಬಿಟ್ಟು ಈಗ ದೇವ್ರನ್ನಂತೂ ಸೆಟ್ ಮಾಡಿಟ್ಟಿದ್ದೀನಿ. ಡೀಟೇಲಾಗಿ ತೋರ್ಸೋಕ್ಕಾಗಲಿಲ್ಲ ನನ್ನ ಕೈಲಿ. ಆ್ಯಕ್ಚುಲಿ ಡೀಟೇಲಾಗಿ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಲೇಟ್ ಆಗುತ್ತೆ ಅಂತ ಹೇಳ್ಕೊಂಡು, ಹಾಗೆ ಕ್ಯಾಮ್ರಾ ಇಟ್ಕೊಂಡು ವೀಡಿಯೋ ಮಾಡೋಕ್ಕೂ ಸ್ವಲ್ಪ ಸರಿಯಾಗಲ್ಲ ಇಲ್ಲಿ ನನಗೆ. ಹಾಗಾಗಿ ಈ ವಿಧವಾಗಿ ಸಿಂಪಲ್ಲಾಗಿ ನಾನು ತೋರಿಸ್ತಾ ಇದ್ದೀನಿ. ಸೊ ನೀಟಾಗಿ ನೆಮ್ಮದಿಯಾಗಿ ಪೂಜೆ ಮಾಡಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗೆಯೇ ಈಗ ನಾನು ಮುಡಿಸ್ತಾ ಇರೋದಿದ್ದು ಚೀಟಿ ಹೂವು ಅಂತೀವಿ. ನಿಮ್ಮ ಕಡೆ ನೀವೇನಂತೀರೋ ಗೊತ್ತಿಲ್ಲ, ಕೆಲವರೆಲ್ಲ ಪೇಪರ್ ಹೂವು ಅಂತಲೂ ಕೂಡ ಅಂತಾರೆ. ಇದು ನಾವು ಚೀಟಿ ಹೂವು ಅಂತೀವಿ. ಈ ಹೂವು ನಮ್ಮನೆ ಆಪೋಸಿಟ್ ಮನೆಯಲ್ಲಿ ದೊಡ್ಡ ಮರ ಇದೆ, ಅವ್ರ ಮನೆಯಿಂದ ನಮ್ಮ ಅತ್ತೆ ಕಿತ್ಕೊಂಡ್ಬಂದಿದ್ರು ಸ್ವಲ್ಪ, ನನಗೂ ಕೂಡ ಕೊಟ್ಟಿದ್ದರು. ಅದನ್ನು ಕೂಡ ಮುಡಿಸ್ತಾ ಇದ್ದೀನಿ. ಒಂದು ರೀತಿ ಕಲರ್ಫುಲ್ಲಾಗಿ ಕಾಣಿಸುತ್ತೆ ಅಂತೇಳ್ಬಿಟ್ಟು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅನಿಸುತ್ತೆ ನನಗೆ ಈ ಚೀಟಿ ಹೂವನ್ನ. ಬಟ್ ಮುಡಿಸ್ಬೋದೋ ಬಿಡ್ಬೋದೋ ನನಗಂತೂ ಗೊತ್ತಿಲ್ಲ, ಬಟ್ ಅಲಂಕಾರಕ್ಕೆ ಚೆನ್ನಾಗಿರುತ್ತೆ ಅಂತಷ್ಟೇ ನಾನು ಮುಡಿಸ್ತಾ ಇದ್ದೀನಿ. ಹಾಗೆ ಕಳ್ಸೋಕ್ಕೆ ಕೂಡ ಹೂವು ಮುಡಿಸಿ ಅದಕ್ಕೂ ಕೂಡ ಚೀಟಿ ಹೂವು ಏನಿದೆ ಅದನ್ನು ಕೂಡ ಮುಡಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲದನ್ನು ಕೂಡ ಜೋಡಿಸ್ಕೊಂಡಿದ್ದೀನಿ ನಾನು ಫ್ರೆಂಡ್ಸ್. ಹಾಗೆಯೇ ನಾನು ನಿಧಾನವಾಗಿಯೇ ಸ್ವಲ್ಪ ಪೂಜೆ ಮಾಡಿದೆ. ಗಂಟೆ ಸುಮಾರು ನನ್ನ ಪೂಜೆ ಎಲ್ಲ ಮುಗಿಯೋತ್ತಿಗೆ 11:30 ಅಷ್ಟು ಟೈಮ್ ಆಯಿತು, ಲೇಟೇ ಆಯಿತು. ಯಾಕೆಂದರೆ ಪೂಜೆ ಥಿಂಗ್ಸ್ನೆಲ್ಲ ನಾನು ವಾಶ್ ಮಾಡಿಕೊಂಡು ಪೂಜೆ ಮಾಡಿದ್ದು. ನಾನು ಗುರುವಾರನೇ ಎಲ್ಲ ವಾಶ್ ಮಾಡೋಣ ಅಂದ್ಕೊಂಡೆ, ಬಟ್ ಆಗಿರಲಿಲ್ಲ ವಾಶ್ ಮಾಡೋಕ್ಕೆ. ಹಾಗಾಗಿ ಇವತ್ತೇ ಬೆಳಗ್ಗೆ ಎಲ್ಲ ಸ್ನಾನ ಎಲ್ಲ ಮುಗಿಸಿದ ಮೇಲೆ ದೇವ್ರ ಪೂಜೆ ಸಾಮಾನೆಲ್ಲ ವಾಶ್ ಮಾಡಿಕೊಂಡು ಅನಂತರ ಪೂಜೆ ಮಾಡಿದೆ. ತುಂಬಾ ಚೆನ್ನಾಗಿ ಅನ್ನಿಸ್ತು ಪೂಜೆನೂ ಕೂಡ, ನೆಮ್ಮದಿಯಾಗಿ ಪೂಜೆ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಇದೆಲ್ಲದನ್ನು ಕೂಡ ಈಗ ಜೋಡಿಸಿಟ್ಟಿದ್ದೀನಿ. ಜೋಡಿಸಿಟ್ಟಾದಮೇಲೆ ನಾನು ದೇವರಿಗೆ ಪ್ರಸಾದ ಮಾಡೋಣ ಅಂತೇಳ್ಬಿಟ್ಟು ಈಗ ಅಡುಗೆ ಮನೆಗೆ ಬಂದಿದ್ದೀನಿ. ಸೊ ಇವತ್ತೊಂದು ರೆಸಿಪಿ ಕೂಡ ಶೇರ್ ಮಾಡ್ತಾಯಿದ್ದೀನಿ, ಸಿಂಪಲ್ ರೆಸಿಪಿ. ಕ್ಯಾರೆಟ್ ಪಾಯಸ ಮಾಡೋದು ತೋರಿಸ್ತಾ ಇದ್ದೀನಿ. ಆಲ್ರೆಡಿ ಕ್ಯಾರೆಟ್ ಒಂದು 1/4 kg ಅಷ್ಟು ಕ್ಯಾರೆಟ್ ಮಾತ್ರ ನಾನು ಬೇಯಿಸ್ಕೊಂಡಿದ್ದೀನಿ. ಸಣ್ಣ ಸಣ್ಣದಾಗಿ ಬಿಲ್ಲೆ ಥರ ಕಟ್ ಮಾಡಿಕೊಂಡು ನೋಡಿ ಈ ರೀತಿ ಬೇಯಿಸ್ಕೊಂಡಿದ್ದೀನಿ. ಒಂದು ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಅದನ್ನ ನುಣ್ಣಗೆ ರುಬ್ಕೊಂಡಿದ್ದೀನಿ ತಣ್ಣ ಆದಮೇಲೆ. ಹಾಗೆಯೇ ಒಂದು ಅರ್ಧ ಲೀಟ್ರಷ್ಟು ಹಾಲನ್ನು ಕೂಡ ಕಾಯಿಸ್ತಾ ಇದ್ದೀನಿ. ಹಾಲು ಕೂಡ ನೋಡ್ಬೋದು ಚೆನ್ನಾಗಿ ಕಾಯ್ತಾ ಬಂತು. ಕಾಯ್ದ ನಂತರ ಈಗೇನು ರುಬ್ಬಿಟ್ಕೊಂಡಿದ್ದೆ ನೋಡಿ ಕ್ಯಾರೆಟ್, ಅದನ್ನು ನಾನು ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಫುಲ್ ತೆಳ್ಳಗೆ ಮಾಡ್ತಾಯಿದ್ದೀನಿ ಪಾಯಸನ. ನಿಮಗೆ ಇನ್ನೂ ಕ್ಯಾರೆಟ್ ಪಾಯಸ ಗಟ್ಟಿ ಬೇಕು ಅಂದರೆ ನೀವು ಕ್ಯಾರೆಟನ್ನು ಕ್ವಾಂಟಿಟಿ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಅಥವಾ ಹಾಲು ಕ್ವಾಂಟಿಟಿ ಕಡಿಮೆ ಮಾಡಿ. ನಾನು ಹಾಲು ವೇಸ್ಟ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಎಲ್ಲ ಹಾಲನ್ನು ಹಾಕ್ಬಿಟ್ಟೆ. ಹಾಗಾಗಿ ನಿಮಗೆ ಸ್ವಲ್ಪ ತೆಳು ಅನ್ನಿಸ್ಬೋದು. ಹಾಗೆ ಈ ಕಡೆ ನೋಡ್ಬೋದು, ಪ್ರಸಾದಕ್ಕೋಸ್ಕರ ನಾನು ಪೊಂಗಲ್ ಕೂಡ ಮಾಡಿದ್ದೀನಿ. ಸೊ ಪೊಂಗಲ್ ಆಲ್ರೆಡಿ ಬೆಲ್ಲ ಮತ್ತು ಹಾಲು, ಅನ್ನ ಅದೆಲ್ಲ, ಸಾರಿ ಅಕ್ಕಿ ಎಲ್ಲ ಹಾಕ್ಬಿಟ್ಟು ಪೊಂಗಲ್ ಮಾಡಾಗಿದೆ. ಫೈನಲಿ ಪೊಂಗಲ್ಗೊಂದು ಒಗ್ಗರಣೆ ಕೊಡಬೇಕು, ದ್ರಾಕ್ಷಿ ಗೋಡಂಬಿದು. ಅದನ್ನು ಮಾಡ್ತಾಯಿದ್ದೀನಿ ಈಗ ನಾನು. ದ್ರಾಕ್ಷಿ ಗೋಡಂಬಿ ಮತ್ತು ಸ್ವಲ್ಪ ಬಾದಾಮಿ ಮೂರನ್ನ ಕೂಡ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ. ಅದನ್ನು ಈಗ ನಾನು ಪೊಂಗಲ್ಗೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಸೊ ನೋಡಿದ್ರಲ್ಲ, ಚೆನ್ನಾಗಿ ಈಗ ಫ್ರೈ ಆಯಿತು. ಫ್ರೈ ಆದ ನಂತರ ಈಗ ನಾನು ತುಪ್ಪ ಎಲ್ಲ ಹಾಕಿ ಒಗ್ಗರಣೆ ಮಾಡಿದ್ದೀನಿ. ಸೊ ದೇವರಿಗೆ ಪೊಂಗಲಂತೂ ರೆಡಿ ಆಯಿತು. ಸೊ ನೋಡ್ಬೋದು, ಪಾಯಸ ಕೂಡ ಉಕ್ತಾ ಬಂತು. ಅಷ್ಟರಲ್ಲಿ ಒಂದು ಕಡೆ ನೋಡ್ಕೊಳಕ್ಕೆ ಹೋದರೆ ಇನ್ನೊಂದು ಕಡೆ ಮಿಸ್ಟೇಕ್ ಆಗಿಬಿಡುತ್ತೆ. ಸೊ ನೋಡಿ, ಈಗ ನಾನು ಪಾಯಸಕ್ಕೋಸ್ಕರ ಡ್ರೈ ಫ್ರೂಟ್ಸ್ನೆಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ತುಪ್ಪ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮೂರು ತೊಗೊಂಡಿದ್ದೀನಿ. ತುಪ್ಪದ ಜೊತೆ ಹುರ್ಕೊಂಡಿದ್ದೀನಿ. ಹಾಗೆಯೇ ಪಾಯಸ ನೋಡ್ಬೋದು, ಕುದೀತಾ ಬಂತು. ಈಗ ಸಕ್ಕರೆ ಎಷ್ಟು ಬೇಕಷ್ಟು ನೋಡಿ, ಒಂದು 2 ಕಪ್ಪಷ್ಟು ಸಕ್ಕರೆ ಬೇಕಾಗುತ್ತೆ. ಕ್ಯಾರೆಟು ನುಣ್ಣಗೆ ನೈಸ್ ಆಗಲಿಲ್ಲ, ಅಲ್ಲಲ್ಲಿ ಸಿಕ್ಕಾಕೊಂಡಿತ್ತು, ಅದೆಲ್ಲ ಸ್ವಲ್ಪ ಪುಡಿ ಪುಡಿ ಥರ ಹಾಗೆ ಕಾಣಿಸ್ತಿದೆ. ನೀವು ನುಣ್ಣಗೆ ನೈಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಏನು ನಾನು ತುಪ್ಪದ ಒಗ್ಗರಣೆ ಮಾಡ್ಕೊಂಡಿದ್ದೆ ಡ್ರೈ ಫ್ರೂಟ್ಸ್ನ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಸೊ ನೋಡಿ, ಪಾಯಸ ಕುದೀತಾ ಬಂತು. ನೀವು ಇನ್ನೊಂದು ಸ್ವಲ್ಪ ಹೊತ್ತು ಕುದೀತಾ ಬಂದರೆ ಸ್ವಲ್ಪ ಗಟ್ಟಿ ಆಗುತ್ತೆ. ಬಟ್ ಇದು ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ. ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ಟು ತಿನ್ನಬೇಕು, ಕುಡಿಬೇಕು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಈಗ ದೇವರಿಗೆ ನಾನು ಪೊಂಗಲ್ ಕೂಡ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಕ್ಯಾರೆಟ್ ಪಾಯಸ ಅದನ್ನು ಕೂಡ ಇಡ್ತಾಯಿದ್ದೀನಿ. ಸೊ ನ್ಯೂ ಇಯರ್ ಆಗಿರೋದ್ರಿಂದ ಪೊಂಗಲ್ ಮತ್ತು ಪಾಯಸ ಎರಡೂ ಕೂಡ ಇಟ್ಟಿದ್ದೀನಿ. ಸೊ ಕ್ಯಾರೆಟ್ ಪಾಯಸ ತುಂಬಾ ಚೆನ್ನಾಗಿರುತ್ತೆ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಸೊ ನೈವೇದ್ಯ ಇಟ್ಟ ಮೇಲೆ ನಾನು ದೀಪ ಎಲ್ಲ ಹಚ್ಚಿ ಹಾಗೆ ಊದ್ಬತ್ತಿ ಎಲ್ಲ ಬೆಳಗ್ತಾ ಇದ್ದೀನಿ. ಸೊ ಎಲ್ರಿಗೂ ಈ ವರ್ಷ ಹೊಸ ವರ್ಷ ಸುಖ ಶಾಂತಿ ನೆಮ್ಮದಿ ಕೊಟ್ಟು
ಕಾಪಾಡಲಿ ಅಂತ ದೇವ್ರ ಹತ್ರ ಬೇಡ್ಕೊತೀನಿ. ಸೊ ಫ್ರೆಂಡ್ಸ್, ಪೂಜೆ ಅಂತೂ ಮಾಡ್ತಾಯಿದ್ದೀನಿ. ಈಗ ಮ್ಯೂಸಿಕ್ ಕೂಡ ಆ್ಯಡ್ ಮಾಡ್ತೀನಿ. ವಿಡಿಯೋನ ಎಂಡ್ ತನಕ ನೋಡಿ, ಸಪೋರ್ಟ್ ಮಾಡಿ.
ಸೊ ಫ್ರೆಂಡ್ಸ್, ಈಗ ನೋಡ್ಬೋದು ಹಸ್ಬೆಂಡ್ ಕೂಡ ಪೊಂಗಲ್ ತಿಂದರು, ಹಾಗೆ ತನು ಕೂಡ ತಿಂದಳು, ಅಮ್ಮನೂ ಬಂದಿತ್ತು. ಅಮ್ಮಂಗೂ ಪೊಂಗಲ್ ಮತ್ತು ಪಾಯಸ ಹಾಕ್ಕೊಟ್ಟೆ. ಹಾಗೆ ಉದ್ಬತ್ತಿ ರಾಜಣ್ಣ ಕೂಡ ಬಂದಿದ್ದರು, ಅವ್ರಿಗೂ ಕೂಡ ನಾನು ಪಾಯಸ ಹಾಕ್ಕೊಟ್ಟೆ. ಹಾಗೆ ಈಗ ರೆಡಿಯಾಗಿದ್ದೀವಿ. ಗಂಟೆ ಸುಮಾರು 3:15, 3:20 ಆಗ್ತಾ ಬಂತು. ನೋಡ್ಬೋದು 3:20 ಆಗಿದೆ. ಈಗ ನಾನು, ತನು, ಅಮ್ಮ ಮತ್ತು ಹಸ್ಬೆಂಡ್ 4 ಜನ ಕೂಡ ಧರ್ಮಸ್ಥಳ ಹೋಗ್ತಾಯಿದ್ದೀವಿ. ಆ್ಯಕ್ಚುಲಿ ತುಂಬ ದಿನದಿಂದ ಧರ್ಮಸ್ಥಳ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ, ಬಟ್ ಡೇಟ್ ಫಿಕ್ಸ್ ಆಗಿರಲಿಲ್ಲ. ಇವತ್ತು ನ್ಯೂ ಇಯರ್ ಅಲ್ವಾ, ಹೋಗ್ಬಿಡೋಣ ಅಂತ ಯೋಚನೆ ಮಾಡಿ ಹೋಗ್ಬಿಟ್ಟು ಬರೋಣ ಅಂತ ರೆಡಿಯಾಗಿದ್ದೀವಿ. ಅಮ್ಮನೂ ಕೂಡ ಬರ್ತಾಯಿದ್ದಾರೆ ನಮ್ಮ ಜೊತೆ. ಎಲ್ಲರೂ ಕೂಡ ಮಾಸ್ಕ್ ಹಾಕ್ಕೊಂಡು ರೆಡಿ ಆಗಿಬಿಟ್ಟು ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡು ಈಗ ಹೊರಟ್ವಿ ಧರ್ಮಸ್ಥಳ. ನಾವು ಆಟೋದಲ್ಲಿ ಹೋಗ್ತಾಯಿದ್ದೀವಿ. ಕಾರಲ್ಲಿ ಸುಮಾರು ಒಂದು 2 ಸಲ ಹೋಗಿರ್ಬೋದು, ಆಟೋದಲ್ಲಿ ಒಂದು 3-4 ಸಲ ಹೋಗಿದ್ದೀವಿ. ಸೊ ಧರ್ಮಸ್ಥಳ ದೂರ ಇಲ್ಲ ಫ್ರೆಂಡ್ಸ್, ಇಲ್ಲಿಂದ ಒಂದು 100 ಕಿಲೋಮೀಟ್ರ್ ಅನಿಸುತ್ತೆ. ಹೋಗ್ಬೋದು, ಒಂದು 2-2.5 ಅವರ್ಗೆ ನಾವು ಹೋಗ್ಬೋದು. ಸೊ ನೋಡ್ಬೋದು, ಈಗ ನಾವು ಹೊರಟ್ವಿ. ಸೊ ಫ್ರೆಂಡ್ಸ್, ನೀವು ಆ ಧರ್ಮಸ್ಥಳ ರೂಟಲ್ಲಿ ಹೋಗ್ತಾ ಇದ್ದರೆ ನಿಮಗೆ ಗೊತ್ತಾಗುತ್ತೆ ಎಂಥ ಬ್ಯೂಟಿಫುಲ್ ಸೀನರೀಸ್ ಅಂತ. ಹಾಗೆ ಇದು ಆಂಬರ್ ವ್ಯಾಲಿ ಸ್ಕೂಲ್. ಸೊ ಸಿದ್ಧಾರ್ಥ ಇರಲಿಲ್ವ ಫ್ರೆಂಡ್ಸ್, ಸಿದ್ಧಾರ್ಥ ಅವರು, ಕಾಫಿ ಡೇ ಸಿದ್ಧಾರ್ಥ ಅವರು, SM ಕೃಷ್ಣಾಳಿಯ ಅವ್ರದ್ದು ಆಂಬರ್ ವ್ಯಾಲಿ ಸ್ಕೂಲು. ಸೊ ಇದು ಓಪನ್ ಆದಾಗ ಕೂಡ ನಾವು ಹೋಗಿದ್ವಿ. ಸ್ಕೂಲ್ ಓಪನ್ ಆದಾಗ ನಮ್ಮ ರಿಲೇಟಿವ್ ಇಲ್ಲೇ ಮುಕ್ತಿಹಳ್ಳಿ ಮತ್ತು ಅವರ ಅಲ್ಲಿ ರಿಲೇಟಿವ್ ಇದ್ದಾರೆ, ಅವ್ರ ಮನೆಗೆ ಹೋಗಿದ್ವಿ, ನಮ್ಮ ದೊಡ್ಡಮ್ಮ ಮನೆಗೆ. ಆವಾಗ ಸ್ಕೂಲ್ ಓಪನ್ ಇತ್ತು. ನಾವು ಚಿಕ್ಕವರು ಅಂತಲೇ ಹೇಳ್ಬೋದು, ನಾವು 10th standard ಇದ್ವಿ ಆವಾಗ ಸ್ಕೂಲ್ ಓಪನ್ ಆಗಿತ್ತು. ಆವಾಗ ಓಪನಿಂಗ್ ಸೆರೆಮನೆಗೆ ಹೋಗಿದ್ವಿ, ನೋಡ್ಬೋದು. ಸೊ ತುಂಬಾ ಚೆನ್ನಾಗಿದೆ. ಮೂಡಿಗೆರೆ, ಕೊಟ್ಟಿಗೆಹಾರ, ಹಾಗೆ ಚಾರ್ಮಾಡಿ ಘಾಟ್ ಅಂತೂ ಅದ್ಭುತವಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ತುಂಬ ವೆಹಿಕಲ್ಸ್ ಬರ್ತಾನೇ ಇತ್ತು. ಮೋಸ್ಟ್ಲಿ ನ್ಯೂ ಇಯರ್ ಆಗಿರೋದ್ರಿಂದ ಸಾಕಷ್ಟು ಜನ ಬಂದಿದ್ದಾರೆ ಧರ್ಮಸ್ಥಳಕ್ಕೆ ಈ ಸಲ. ನೋಡ್ಬೋದು, ತುಂಬಾ ಚೆನ್ನಾಗಿತ್ತು. ವಾತಾವರಣ ಕೂಡ ತುಂಬಾ ಕೂಲಾಗಿ ಸಖತ್ತಾಗಿತ್ತು. ಜರ್ನಿ ಅಂತೂ ನನಗೆ ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು. ಸುಮಾರು 3-3.5 ವರ್ಷ ಆಗಿತ್ತು ನಾವು ಧರ್ಮಸ್ಥಳ ಹೋಗೋಕ್ಕೆ ಆಗಿರಲಿಲ್ಲ. ಸೊ ಮನೆಯೆಲ್ಲ ಕಟ್ಟಾದಮೇಲೆ ಒಂದು ಸಲ ಧರ್ಮಸ್ಥಳ ಹೋಗಿ ಬರಬೇಕು ಅಂತ ತುಂಬ ದಿನ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ನಾವು ಬೆಂಗಳೂರಿಂದ ಚಿಕ್ಕಮಂಗ್ಳೂರಿಗೆ ಬಂದಿದ್ದರಿಂದ ಅಂದ್ಕೊಂಡಿದ್ದೆ, ಈ ಕರೋನಾ ಕಡೆಯಿಂದ ಹೋಗೋಕ್ಕೆ ಆಗಿರಲಿಲ್ಲ. ಸೊ ಇವತ್ತು ಕಾಲ ಕೂಡ್ತು ಅಂತಲೇ ಹೇಳ್ಬೋದು. ಇಲ್ಲೊಂದು ಶಾಲಿಮಾರ್ ಅವ್ರದ್ದು ಒಂದು ದೊಡ್ಡ ಚೌಟ್ರಿ ಇದೆ, ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ. ಹಾಗೆ ಕಾಫಿ ತೋಟ, ಮೆಣಸು, ವೀಳ್ಯದೆಲೆ ಇದೆಲ್ಲ ನಮ್ಮನ್ನು welcome ಮಾಡುತ್ತೆ ಅಂತಲೇ ಹೇಳ್ಬೋದು. ಪ್ರಕೃತಿ ಸೌಂದರ್ಯನ ವರ್ಣಿಸೋಕ್ಕೆ ಆಗಲ್ಲ. ಸೊ ಯಾರೆಲ್ಲ ಪ್ರಕೃತಿ ಪ್ರಿಯರಿರ್ತಾರೆ ನೋಡಿ, ಅವ್ರಿಗಂತೂ ರಸದೌತಣ ಅಂತಲೇ ಹೇಳ್ಬೋದು ನಮ್ಮ ಚಿಕ್ಕಮಗಳೂರು.
ಈ ಸಲ ಅಂತೂ ತುಂಬ ಜನ ಬಂದಿದ್ದಾರೆ ಚಿಕ್ಕಮಗಳೂರು ಸೈಡು. ಟ್ರಿಪ್ಪೆಲ್ಲ ಸಖತ್ ಚೆನ್ನಾಗಿ ಬಂದಿದ್ದಾರೆ. ಸೊ ಫ್ರೆಂಡ್ಸ್, ನಾನು ಏನು ಹೇಳಿದೆ ನೋಡಿ, ಎಸ್.ಎಂ. ಕೃಷ್ಣ ಅವರ ಅಳಿಯ ಸಿದ್ಧಾರ್ಥ ಅಂತ ಅವ್ರದ್ದು ಇಲ್ಲಿ ಸ್ಮಾರಕ ನಿರ್ಮಾಣ ಮಾಡಿದ್ದಾರೆ, ನೋಡ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿದೆ ಫ್ರೆಂಡ್ಸ್ ಇದು. ಬಟ್ ಏನಂದರೆ ನಾವು ಈಗ ದೇವಸ್ಥಾನ ಹೋಗ್ತಾ ಇರೋದ್ರಿಂದ ಸ್ಟಾಪ್ ಮಾಡಲಿಲ್ಲ, ಜಸ್ಟ್ ಹಾಗೇ ವಿಡಿಯೋ ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಸ್ಲೋವಾಗಿ ವಿಡಿಯೋ ತೋರಿಸ್ತಾ ಇದ್ದೀನಿ, ಬಟ್ ಕ್ಲಿಯರಾಗಿ ನಿಮಗೆ ಕಾಣಿಸ್ತಾ ಇಲ್ಲ. ಸೊ ನೋಡೋಣ, ನೆಕ್ಸ್ಟ್ ಟೈಮ್ ನಾವು ಈ ರೂಟಲ್ಲಿ ಬಂದಾಗ ಆ ಸ್ಮಾರಕ ಕೂಡ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಮೂಡಿಗೆರೆ ಹತ್ತತ್ರ ಬಂದ್ವಿ ಇನ್ನೇನು, ನೋಡ್ಬೋದು ಇದೇ ಮೂಡಿಗೆರೆ. ಸೊ ಫ್ರೆಂಡ್ಸ್, ಮ್ಯೂಸಿಕ್ ಆ್ಯಡ್ ಮಾಡ್ತೀನಿ ವಿಡಿಯೋನ ಎಂಟ. ಫ್ರೆಂಡ್ಸ್, ಏನು ನೋಡ್ತಾ ಇದ್ದೀರಾ, ಈ ಪ್ಲೇಸ್ ಬಂದು ಚಾರ್ಮಾಡಿ ಘಾಟ್. ಈಗ ನಾವು ಸ್ವಲ್ಪ ಹೊತ್ತು ಗಾಡಿ ನಿಲ್ಲಿಸಿ ಕೆಳಗಡೆ ಇಳಿದು ಬಂದಿದ್ದೀವಿ. ಸೊ ನೋಡ್ತಾ ಇದ್ದೀರಲ್ಲ, ಎಂಥ ಬ್ಯೂಟಿಫುಲ್ ಆಗಿದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಳ್ಳೊಳ್ಳೆ ವ್ಯೂ ಪಾಯಿಂಟ್ಸ್ ಇದೆ. ಈ ರೂಟಲ್ಲಿ ಸಾಮಾನ್ಯ ಎಲ್ಲರೂ ಫೋಟೋ ಸೆಷನ್ ಮಾಡ್ಕೊಳ್ಳೋರು, ವಿಡಿಯೋಸ್ ಮಾಡ್ಕೊಳ್ಳೋರು ತುಂಬ ಜನ ಜಾಸ್ತಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಷ್ಟು ಚೆನ್ನಾಗಿದೆ ಪ್ಲೇಸ್, ನೋಡ್ಬೋದು. ಹಾಗೇ ಇಲ್ಲಿ ಕೆಳಗಡೆ ಒಂದು ನದಿ ಕೂಡ ಹರಿತಾ ಇತ್ತು. ಸೊ ನನ್ನ ಹಸ್ಬೆಂಡ್ಗೆ ನಾನು ಹೇಳಿದೆ ಸ್ವಲ್ಪ ಅಲ್ಲಿ ಗಂಟ ಹೋಗ್ಬರೋಣ ಅಂತ. ಬಟ್ ನನ್ನ ಹಸ್ಬೆಂಡು ಬೇಡ ಬಾ, ಮುಂದೆ ಸಿಗುತ್ತೆ ನದಿಗಳು ಅಂದರು. ಹಂಗಾಗಿ ಈಗ ನಾವು ಹೊರಡ್ತಾ ಇದ್ದೀವಿ. ನೋಡ್ಬೋದು ಸನ್ಸೆಟ್ ಆಗ್ತಾಯಿದೆ. ಗಂಟೆ ಸುಮಾರು 5:30 5:45 ಆಗ್ತಾ ಬಂತು ಇನ್ನೇನು. ನಾವು ಸ್ವಲ್ಪ ಸ್ಲೋ ಆಗಿ ಬಂದ್ವಿ ಆಟೋ ಆಗಿರೋದ್ರಿಂದ. ಕಾರಾದರೆ ಸುಮಾರು 2-2.5 ಗಂಟೆಗೆಲ್ಲ ನಾವು ಧರ್ಮಸ್ಥಳ ತಲುಪ್ಬಿಡ್ತೀವಿ ಚಿಕ್ಕಮಂಗ್ಳೂರಿಂದ. ಸೊ ನೋಡಿ ಫ್ರೆಂಡ್ಸ್, ಎಂಥ ಬ್ಯೂಟಿಫುಲ್ ಆಗಿದೆ ಬೆಟ್ಟ ಗುಡ್ಡ ಎಲ್ಲ. ಸೊ ಈ ಸೈಡಲ್ಲೆಲ್ಲ ತುಂಬಾ ವ್ಯೂ ಪಾಯಿಂಟ್ಸ್ ಇದೆ. ಒಂದಕ್ಕಿಂತ ಒಂದು ಪ್ಲೇಸ್ ಅಂತೂ ಸೂಪರಾಗಿದೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಇಲ್ಲೂ ಕೂಡ ಒಂದೆರಡು ಫೋಟೋ ಕೂಡ ತೆಗೆಸ್ಕೊಂಡೆ ನಾನು. ತುಂಬಾ ಚೆನ್ನಾಗಿದೆ ಅನ್ನಿಸ್ತು ನನಗೆ ಈ ಪ್ಲೇಸ್. ಹಾಗಾಗಿ.
ಫ್ರೆಂಡ್ಸ್, ಈಗ ನಾವು ಚಾರ್ಮಾಡಿ ಘಾಟ್ ಹತ್ರನೇ ಗಾಡಿನ ನಿಲ್ಲಿಸಿದ್ದೀವಿ. ನೋಡ್ಬೋದು, ಇಲ್ಲೊಂದು ಬ್ಯೂಟಿಫುಲ್ ಆಗಿರುವ ಫಾಲ್ಸ್ ಇದೆ. ಅದನ್ನು ಕೂಡ ಸ್ವಲ್ಪ ಶೂಟ್ ಮಾಡಿಕೊಂಡೆ. ನಿಮಗೆ ಡೆಫಿನೆಟ್ಲಿ ಈ ಪ್ಲೇಸ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಈ ರೂಟ್ ಬರಬೇಕಾದ್ರೆ ಸ್ವಲ್ಪ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಇರುವಂಥ ಡ್ರೈವರ್ಗಳಾಗಬೇಕು. ಯಾಕೆಂದರೆ ತುಂಬ ಘಾಟ್ ಸೆಕ್ಷನ್, ಸ್ವಲ್ಪ ನೋಡಿಕೊಂಡು ಹುಷಾರಾಗಿ ಗಾಡಿ ಓಡಿಸ್ಬೇಕು. ಇವಾಗ ರಸ್ತೆಗಳೆಲ್ಲ ಚೆನ್ನಾಗಿದೆ, ರಸ್ತೆ ಅಗಲೀಕರಣ ಆಗಿದೆ. ಆದರೆ ಯಾವುದಾದ್ರೂ ದೊಡ್ಡದಾಗಿ ಮಳೆ ಬಂತು ಅಂದರೆ ಅವಾಗವಾಗ ಇಲ್ಲಿ ಗುಡ್ಡ ಕುಸಿತ ಆಗುತ್ತೆ. ಹಂಗಾಗಿ ಇಲ್ಲಿ ಒಂದು ಸ್ವಲ್ಪ ಹುಷಾರಾಗಿ ಚೆನ್ನಾಗಿ ಗಾಡಿ ಓಡಿಸೋವಂಥವ್ರು, ಸೇಫ್ ಡ್ರೈವಿಂಗ್ ಮಾಡ್ಕೊಬರೋಂಥವ್ರಾದರೆ ತುಂಬ ಒಳ್ಳೇದಂತಲೇ ಹೇಳ್ಬೋದು. ಫ್ರೆಂಡ್ಸ್, ಹಾಗೆಯೇ ಈಗ ನಾವು ಆ ಫಾಲ್ಸ್ ಕೂಡ ನೋಡಿಕೊಂಡು ಹೋಗ್ತಾಯಿದ್ದೀವಿ. ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಸಿಗುತ್ತೆ ಫ್ರೆಂಡ್ಸ್. ಇಲ್ಲಿ ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಹತ್ರ ನಿಲ್ಲಿಸ್ಬಿಟ್ಟು ನಾವು ದೇವ್ರಿಗೆ ಕೈ ಮುಗಿದು ಹೋಗಬೇಕು. ಇದು ಮುಂಚೆಯಿಂದ ಬಂದಿರುವಂಥ ಪ್ರತೀತಿ. ಸೊ ಇಲ್ಲಿ ನಾವು ಆರಾಮಾಗಿ ಚಾರ್ಮಾಡಿ ಘಾಟನ್ನು ಯಾವುದೇ ತೊಂದರೆ ಇಲ್ಲದೆ ಸೇಫಾಗಿ ದಾಟಬೇಕು ಅಂದರೆ ಈ ಅಣ್ಣಪ್ಪ ಸ್ವಾಮಿ ದರ್ಶನ ಮಾಡಬೇಕು ಅಂತ ಮುಂಚೆಯಿಂದ ಹೇಳ್ತಾರೆ. ಸೊ ಅದೇ ಥರ ನಾವು ಫಾಲೋ ಮಾಡ್ತೀವಿ. ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಕೈಕಾಲು ತೊಳ್ಕೊಂಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ನಾವು ಮುಂದಿನ ಜರ್ನಿನ ಸ್ಟಾರ್ಟ್ ಮಾಡ್ತೀವಿ. ನಾವು ಈ ಸೈಡಿಂದ ಹೋಗೋದಾದರೂ ಅಷ್ಟೇ, ಆ ಕಡೆ ಸೈಡಿಂದ ಬರೋದಾದರೂ ಅಷ್ಟೇ, ಅಂದರೆ ಧರ್ಮಸ್ಥಳದಿಂದ ಬರೋದಾದರೂ ಅಷ್ಟೇ, ಹೋಗೋದಾದರೂ ಅಷ್ಟೇ. ಫಸ್ಟು ನಾವು ಹೋಗ್ತಾ ಆನ್ the ವೇಯಲ್ಲಿ ಅಣ್ಣಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಕೈ ಮುಕ್ಕೊಂಡೇ ಹೋಗೋದು. ಹಾಗೆ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಅದಾದ ನಂತರ ಈಗ ನಾವು ಉಜಿರೆ ಕೂಡ ಬಂದಿದ್ದೀವಿ. ಉಜಿರೆನೂ ಕೂಡ ತುಂಬಾ ಸುಂದರವಾದ ಸಿಟಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ನೋಡಿ, ನೈಟ್ ಟೈಮಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದು ಧರ್ಮಸ್ಥಳಕ್ಕೆ ಹೋಗೋಕ್ಕೆ ಆರ್ಚ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಸೊ ಫ್ರೆಂಡ್ಸ್, ನಾವು ಈ ಉಜಿರೆ ಏನು ದಾಟ್ತೀವಿ, ಉಜಿರೆ ದಾಟಿದ ನಂತರ ಒಳ್ಳೊಳ್ಳೆ ಶಿಕ್ಷಣ ಸಂಸ್ಥೆಗಳು ಸಿಗುತ್ತೆ. ಸೊ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಶಿಕ್ಷಣ ಸಂಸ್ಥೆ, ಹಾಗೆಯೇ ಹಾಸ್ಪಿಟಲ್, ಧರ್ಮಸ್ಥಳದ ಹಾಸ್ಪಿಟಲ್ ಸಿಗುತ್ತೆ. ಅದಾದ ನಂತರ ಪ್ರಕೃತಿ ಚಿಕಿತ್ಸೆ ಅಂತ ಕೂಡ ಒಂದು ಆಯುರ್ವೇದಿಕ್ ಹಾಸ್ಪಿಟಲ್ ಕೂಡ ಧರ್ಮಸ್ಥಳದ ಸಂಸ್ಥೆದು ಸಿಗುತ್ತೆ. ಸೊ ಈ ಆನ್ the ವೇಲೆಲ್ಲ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಹಾಗೆ ಈ ಸೈಡಲ್ಲಿ ಒಳ್ಳೆ ಎಜುಕೇಷನ್ ಕೂಡ ಉಂಟು. ಸಾಕಷ್ಟು ಜನ ಇಲ್ಲಿ ಬೋರ್ಡಿಂಗ್ ಸ್ಕೂಲ್ ಇರೋದ್ರಿಂದ ಇಲ್ಲಿ ಮಕ್ಕಳನ್ನ ಬಿಟ್ಬಿಟ್ಟು ಓದಿಸ್ತಾರೆ. ಇಲ್ಲಿ ಮೂಡುಬಿದ್ರೆ ಈ ಸೈಡಲ್ಲೆಲ್ಲ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಸ್ಕೂಲ್ ಕಾಲೇಜ್ಗಳು ಕೂಡ ಉಂಟು, ಒಳ್ಳೆ ಎಜುಕೇಷನ್ ಕೂಡ ಉಂಟು ಅಂತಲೇ ಹೇಳ್ಬೋದು. ಅದಾದ ನಂತರ ಈಗ ನಾವು ಧರ್ಮಸ್ಥಳ ತಲುಪಿದ್ವಿ. ಸೊ ನೋಡ್ತಾ ಇದ್ದೀರಲ್ಲ, ಇದು ಸ್ನಾನಘಟ್ಟ ನೇತ್ರಾವತಿ. ಸೊ ಇಷ್ಟೊತ್ತಾಯಿತು, 7:45 ಆಗ್ತಾ ಬಂತು. ಆದರೂ ಕೂಡ ತುಂಬ ಜನ ಇದ್ದಾರೆ ಇನ್ನೂ ಕೂಡ. ಸ್ನಾನಘಟ್ಟದಲ್ಲಿ ಒಂದಷ್ಟು ಜನ ಸ್ನಾನ ಮಾಡಿಕೊಂಡು ನಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಸೊ ಫ್ರೆಂಡ್ಸ್, ನಮ್ಮ ಧರ್ಮಸ್ಥಳನೇ ಹಾಗೆ ಫ್ರೆಂಡ್ಸ್, ಎಷ್ಟು ಕ್ಲೀನ್ ಮೇಂಟೈನ್ ಮಾಡ್ತಾರೆ ಅಂದರೆ ಫ್ರೆಂಡ್ಸ್, ನೀವು ಅಲ್ಲಿ ಬಂದರೆ ಗೊತ್ತಾಗುತ್ತೆ. ಯಾರೂ ತಲೆ ಕೆಡಿಸ್ಕೊಳಲ್ಲ, ಎಲ್ಲ ಬರಿಗಾಲಲ್ಲೇ ಓಡಾಡ್ತಿರ್ತಾರೆ. ಸೊ ಬರಿಗಾಲಲ್ಲೇ ಓಡಾಡ್ತಾ ಇದ್ದಾರೆ ಅಂದರೆ ಅಲ್ಲಿ ಎಷ್ಟು ಕ್ಲೀನ್ ಇರುತ್ತೆ ಅಂತ ನಿಮ್ಗೆ ಅರ್ಥ ಆಗಿರುತ್ತೆ. ಸೊ ನೋಡಿ, ಆರ್ಚ್ ಹಾಗೆ ಅಲ್ಲೊಂದು ಬ್ಯೂಟಿಫುಲ್ ಆಗಿರುವ ಶಿವನ ವಿಗ್ರಹ ಕೂಡ ನಮ್ಮನ್ನು welcome ಮಾಡುತ್ತೆ. ಸೊ ತುಂಬ ಕಡೆ ಹುಡುಕಿ ರೂಮ್ಗೆ ಫೈನಲಿ ಇದೊಂದು ಗಂಗೋತ್ರಿ ಲಾಡ್ಜ್ ನಮಗೆ ಸಿಕ್ತು ಅಂತಲೇ ಹೇಳ್ಬೋದು. ಸುಮಾರು 4-5 ಲಾಡ್ಜನ್ನು ಸರ್ಚ್ ಮಾಡಿದ್ವಿ, ಎಲ್ಲೂ ಕೂಡ ರೂಮ್ ಖಾಲಿ ಇರಲಿಲ್ಲ. ಫೈನಲಿ ತುಂಬ ದೂರ ಬಂದ್ವಿ, ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಬಂದ್ವಿ. ಅಲ್ಲಿ ಗಂಗೋತ್ರಿ ಲಾಡ್ಜಲ್ಲಿ ರೂಮ್ ಸಿಕ್ತು. ಸೊ ಸದ್ಯಪ್ಪ ರೂಮ್ ಸಿಕ್ತಲ್ಲ ಅಂತ ಹೇಳ್ಕೊಂಡು ಈಗ ನಾವು ರೂಮ್ಗೆ ಹೋಗ್ತಾ ಇದ್ದೀವಿ. ತುಂಬ ರಶ್ ಇದೆ ಫ್ರೆಂಡ್ಸ್ ಇವತ್ತು, ನ್ಯೂ ಇಯರ್ ಆಗಿರೋದ್ರಿಂದ. ಹಾಗಾಗಿ ರೂಮ್ಸೇ ಇಲ್ಲ ಅಂತ ಹೇಳ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಎಷ್ಟು ಜನ ಇದ್ದಾರೆ ಅಂತ ತೋರಿಸ್ತೀನಿ. ಎಲ್ಲರೂ ರೂಮ್ ಇಲ್ಲದೆ ಪಾಪ ಹೊರಗಡೆನೇ ಮಲಗಿದ್ದಾರೆ, ಆ ಥರ ರಶ್ ಇದೆ ಈ ಸಲ. ಸೊ ಈಗ ನಾವು ರೂಮಿಗೆ ಬಂದು ಲಗೇಜೆಲ್ಲ ಇಟ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗ್ತಾಯಿದ್ದೀವಿ. ಸೊ ಫ್ರೆಶ್ ಅಪ್ ಆಗಿ ಮತ್ತು ನಾವಿನ್ನು ಊಟಕ್ಕೆ ಹೋಗಬೇಕು. ಸೊ ದೇವಸ್ಥಾನದಲ್ಲೇ ಊಟ ಇರೋದ್ರಿಂದ ದೇವಸ್ಥಾನದಲ್ಲೇ ಹೋಗಿ ಊಟ ಮಾಡ್ತೀವಿ. ಸೊ ಲಾಡ್ಜ್ ನೋಡ್ಬೋದು. ಲಾಡ್ಜು ಇದು ಏನು ದೇವಸ್ಥಾನಕ್ಕೆ ಸಂಬಂಧಪಟ್ಟ ಲಾಡ್ಜೆ. ಹಾಗಾಗಿ ಇಲ್ಲಿ 2 ಬೆಡ್ ಇದೆ, ಹಾಗೆ ಫ್ಯಾನ್ ಇದೆ. ಅದಾದ ನಂತರ ಬಟ್ ಚಾರ್ಜಿಂಗ್ ಪಾಯಿಂಟ್ ಇಲ್ಲ ಫ್ರೆಂಡ್ಸ್. ಇಲ್ಲಿ ಬರೀ ಫ್ಯಾನ್ಗೆ ಮತ್ತು ಕರೆಂಟ್ಗೆ ಸ್ವಿಚ್ ಕೊಟ್ಟಿದ್ದಾರೆ, ಚಾರ್ಜಿಂಗ್ ಪಾಯಿಂಟ್ ಇರಲಿಲ್ಲ, ಅದೊಂದು ಬೇಜಾರಾಯಿತು. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಮತ್ತೆ ಈ ವ್ಲಾಗ್ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ವ್ಲಾಗ್ನ ಎಂಡ್ ತನಕ ನೋಡಿ. ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye, take care, have a nice day.